ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾ ಇದ್ದೀವಿ. ಸ್ನೇಹಿತರೆ, ನಮ್ಮ ಪ್ರಕೃತಿಯಲ್ಲಿ ಎಲ್ಲ ರೀತಿಯ ಗಿಡ ಮರ ಬಳ್ಳಿಗಳು ಸಿಗ್ತವೆ. ನಾವು ಪ್ರಕೃತಿಯನ್ನು ನಂಬಬೇಕು. ಆ ಪ್ರಕೃತಿ ನಂಬಬೇಕಂದ್ರೆ ನಾವೇನು ಮಾಡ್ತೀವಿ, ಲಭ್ಯವಿರುವಂತಹ ಗಿಡ ಮರಗಳು ನಮ್ಮ ಮನೆ ಮುಂದೆ ನೆಟ್ಟಬೇಕು. ಅವುಗಳಿಂದ ಬರುವಂತಹ ಹೂವು, ಹಣ್ಣು, ಕಾಯಿ, ಎಲೆ ಇವೆಲ್ಲ ನಾವು ಉಪಯೋಗಿಸ್ಕೋಬೇಕು. ಕಾರಣ, ಅವು ನಮಗೆ ಕೊಡುವ ಫಸಲನ್ನು ನಾವು ಸೇವನೆ ಮಾಡೋದ್ರಿಂದ ನಮಗೆ ಅನೇಕ ರೀತಿಯ ಲಾಭಗಳಿದೆ ಸ್ನೇಹಿತರೆ. ನೋಡಿ, ಇದಕ್ಕೆ ಯಾವುದೇ ಥರ ರಾಸಾಯನಿಕ ಬಳಸಿಲ್ಲ, ರಾಸಾಯನಿಕ ಉಪಯೋಗಿಸಿಲ್ಲ. ಅದಷ್ಟಕ್ಕದೇ ಹಣ್ಣು ಕಾಯಿ ಎಲ್ಲ ಬಿಡ್ತದೆ. ಇದನ್ನು ನಾವು ಶೇಖರಿಸಿಕೊಂಡು ನಾವು ಸೇವನೆ ಮಾಡ್ತಾ ಬಂದರೆ ನಮಗೆ ಅದರಲ್ಲಿರುವ ಅಂಶ ನಮ್ಮ ದೇಹಕ್ಕೆ ಹೋಗಿ ನಾವು ನಮ್ಮ ಆಯುಸ್ಸು ಜಾಸ್ತಿ ವೃದ್ಧಿಯಾಗುತ್ತೆ. ಏನಪ್ಪ ಅಂದರೆ ಇದು ಎಫ್ ಐ ಜಿ ಅಂತಾರೆ, ಫಿಗ್ ಅಂತಾರೆ, ಹತ್ತಿ ಹಣ್ಣು ಅಂತಾರೆ, ಮತ್ತು ಅಂಜೂರ ಅಂತಾರೆ. ನಾನಾ ರೀತಿ ಹೆಸರುಗಳಿಂದ ಇದನ್ನು ಕರೀತಾರೆ. ಆಯಾ ಪ್ರಾಂತ್ಯಗಳಲ್ಲಿ ಏನಂತ ಕರೀತಾರೆ ಗೊತ್ತಿಲ್ಲ. ಆದರೆ ಈ ಒಂದು ಎಫ್ ಐ ಜಿ ಸೇವನೆ ಮಾಡೋದ್ರಿಂದ ನಮ್ಮ ದೇಹಕ್ಕೆ ಬಲವನ್ನು ನೀಡುವ ಶಕ್ತಿ ದಕ್ಕಿದೆ, ಬಲ ಕೊಡುತ್ತೆ, ಎಲ್ಲ ರೀತಿಯ ಬಲವನ್ನು ಕೊಡುತ್ತೆ ಈ ಒಂದು ಹತ್ತಿ ಹಣ್ಣು. ಇದು ನಾವು ಆ ಒಂದು ಕೆಂಪಗಾಗಿದ್ದಿಲ್ಲ, ಆ ಸ್ಥಿತಿ ಬಂದಾಗ ನಾವು ಇದನ್ನು ಸೇವನೆ ಮಾಡ್ಬೋದು. ಇದು ಸೇವನೆ ಮಾಡೋದ್ರಿಂದ ನಮಗೆ ಅತಿ ಹೆಚ್ಚು ಶಕ್ತಿ ಸಿಕ್ಕುತ್ತೆ. ಯಾವಾಗ ಶಕ್ತಿ ಸಿಗುತ್ತೋ ಆಗ ನಮಗೆ ಯಾವ ಕಾಯಿಲೆ ಕಸರಗಳು ಬರಲ್ಲ. ಅಷ್ಟು ಶಕ್ತಿ ಇದರಲ್ಲಿದೆ ಸ್ನೇಹಿತರೆ, ಹತ್ತಿ ಹಣ್ಣಲ್ಲಿ. ಸ್ನೇಹಿತರೆ, ದಯವಿಟ್ಟು ಒಂದು ಮರವನ್ನು, ಇಂತಹ ಮರವನ್ನು ನೆಟ್ಟುಬಿಟ್ಟು ಅದನ್ನು ಅದರಲ್ಲಿ ಬರುವಂಥ ಕಾಯಿಗಳನ್ನು ನಾವು ಶೇಖರಿಸಿ ಸೇವನೆ ಮಾಡೋದ್ರಿಂದ ನಮಗೆ ಎಷ್ಟೋ ಲಾಭಗಳಿದೆ ಸ್ನೇಹಿತರೆ. ಪ್ರತಿಯೊಬ್ಬರೂ ಇದನ್ನು ಮಾಡ್ತಾ ಬರಬೇಕು. ಅದನ್ನು ಸೇವಿಸ್ತಾ ಬಂದರೆ ನಮಗೆ ಅಷ್ಟು ಅನುಕೂಲಕರ ಸ್ನೇಹಿತರೆ. ಇದರಲ್ಲಿ ಅಷ್ಟು ಶಕ್ತಿ ಇದೆ. ಬೂಸ್ಟ್ ಅಂತಾರಲ್ಲ, ಇದು ತ್ರಿಬಲ್ ಬೂಸ್ಟ್ ಆಗ್ತದೆ ಇದು, ಅಷ್ಟು ಶಕ್ತಿ ಇದರಲ್ಲಿ. ಸ್ನೇಹಿತರೆ, ಇಂಥವನ್ನು ಬಳಸಿ ಬೆಳೆಸ್ಕೊಂಡು ನಾವು ಬಳಸೋದ್ರಿಂದ ನಮ್ಗೆ ಅಷ್ಟು ಒಳ್ಳೆಯ ಒಳ್ಳೆಯದಾಗುತ್ತೆ. ದಯವಿಟ್ಟು ಇದನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ಮುಟ್ಲಿ. ಪ್ರತಿಯೊಬ್ಬರು ಇದನ್ನು ಸೇವನೆ ಮಾಡಿದಾಗ ಒಳ್ಳೆಯದಾಗುತ್ತೆ. ನಮಸ್ಕಾರ ಸ್ನೇಹಿತರೆ.